ಏನು ನಮ್ಮ ಮನೇಲಿ ನಾನೊಬ್ಬ ಹಗ್ಗಕ್ಕೆ ಸಿಕ್ಕೀನಿ ಅಂತ ಯಾರ ಹತ್ರ ಒಂದು ಮಾತಾಡಂಗೆ ಇಲ್ಲ. ಆಡಿದ್ದೇ ದೊಡ್ಡದಾಗಿ ಹೋತು. ಇವರಿಗೆ ಸೈ ತಿಳುವಳಿಕೆ ಇರೋದು, ಮಾತಾಡೋಕೆ ಬರೋದು, ನಂಗೇನಾರು ಗೊತ್ತಾತದನು? ಅಲ್ಲ, ಊರು ಮನೆ ಮಗ ಸಣ್ಣಲ್ಲಿಂದ ನೋಡ್ತಾ ಇದ್ದಿದ್ದು ಹಂಗಲ್ಲ ಹಿಂಗೆ ಅಂತ ಒಂದು ಹೇಳಿದ್ದೆ ತಪ್ಪಾಗಿ ಹೋತಾ? ವಾ ಪುಳ್ಳು ಹುಡುಗ ಬಾ, ಇನ್ನು ಆ ಅಜ್ಜ ಚಕ್ಲಿ ತಂದ್ಕೊಡಿ, ಅಜ್ಜ ಕೋಡ್ಬಾಳೆ ತಂದ್ಕೊಡಿ ಅಂತ ತಂದು ಕೊಡಿಸ್ತೀನಿ. ಚಾಡಿ ಬೆರಿತೀಯ, ಬೆರೆಸ್ತೀನಿ ನಿನ್ನ ತಾಡಿ. ಒಬ್ಬೊಬ್ಬೊಬ್ಬೊಬ್ಬ ಏನು ಹಿರ್ದಾಗಿದ್ದರು ಅನ್ನೋ ಗುಂಜಸ್ಸೇ ಇಲ್ಲ. ಎಲ್ಲ ನಂಗೆ ಬುದ್ಧಿ ಹೇಳೋರೇ ಆಗಿ ಹೋಗ್ಬಿಟ್ರು. ಹೇಳ್ತೀನಿ ಇನ್ನು ಬೇಡ, ಊಟನೂ ಬೇಡ ತಿಂಡಿನೂ ಬೇಡ ಅಂತ ಹೇಳ್ತೀನಿ. ಹೋಗಲ್ಲ, ತೋಟಕ್ಕೂ ಹೋಗಲ್ಲ, ಗದ್ದೆಗೂ ಹೋಗಲ್ಲ, ಏನು ಬೇಕಾದ್ರೂ ಮಾಡ್ಕೇಳಿ. ಕೆಲಸ ಮಾಡೋಕೆ ಮಾತ್ರ ನಾನು ಬೇಕು. ಯಾರ ಹತ್ರ ಏನೋ ಒಂದು ಮಾತಾಡಂಗಿಲ್ಲ. ಸಣ್ಣ ಮಕ್ಕಳಿಗಿಂತ ಆತತ್ತಾಗಿ ಹೋದೆ ನಾನು. ಏನು ಕಂಡಪಟ್ಟೆ ಮಾತಾಡ್ತದೆ, ಮಾತಾಡಿಸ್ತೀನಿ. ಹೋಗಿ ಗಡ ಹೆಂಡತಿ ನೀವೇ ಹೋಗಿ ಗದ್ದೆಗೆ ಹೋಗಿ ಕೆಲಸ ಮಾಡಿ. ಗೆದ್ದಿಗೆ ತೋಟಕ್ಕೆ ಗೊತ್ತಾಗ್ತದ ಅವಾಗ. ಅಮ್ಮ, ನೀನಾರು ಹೋಗೊಂಚೂರು ಊಟಕ್ಕೆ ಎಬ್ಸ್ಕಿ ಬಾ ಮರತಿ. ನಮ್ಮ ಮನೇಲಿ ಯಾವಾಗಲೂ ಈ ದಿನದಲ್ಲಿ ಇದೊಂದು ಅವಾಂತರ ಇದ್ದೇ ಇರ್ತದೆ ನೋಡು. ಒಂದು ದಿವಸ ನೆಮ್ಮದಿಯಿಂದ ಇರೋಣ ಅನ್ನಂಗಿಲ್ಲ. ನಾನು ಸುಮ್ಮನೆ ಆ ಅನಿಲನ್ ಬರಕ್ಕೆ ಹೇಳ್ತಿರ್ಲ, ಏನು ತಿಳ್ಕೊತಾನೆ ಇವ್ರ ಮನೇಲಿ ಯಾವಾಗಲೂ ಇರೋದೇ ಇದು ಅಂತ. ನಮ್ಮ ಮನೇಲಿ ಎಲ್ಲರಿಗೂ ಅಧಿಕ ಪ್ರಸಂಗನೂ ಏನು ಕಮ್ಮಿ ಏನಿಲ್ಲ. ಅವನು ವಯಸ್ಸಿಗಾರು ಒಂದು ಬೆಲೆ ಕೊಡೋದು ಬೇಡ. ಎಂಥದ ಒಂದು ಹೇಳ್ಯಾರ ಬಿಟ್ಟಾರ ಏನು ಅಂತ ಗೊತ್ತಿಲ್ಲದೆ ಅವರಷ್ಟು ದುಃಖ ಆ ಥರ ಜಗಳ ಮಾಡಕ್ಕೆ ಹೋದರೆ ಯಾರಿಗಾರು ಸಿಟ್ಟು ಬರೋದಯ್ಯ. ಈಗ ಹೇಳಲ್ಲ ನಾನು, ಗೊಬ್ಬರ ತರ್ಬೇಕಾರೆ ಅಷ್ಟು ಗೋಳಾಗಿದೆ ನನಗೆ, ತಂದಿಟ್ಟಿನಿ. ಇವತ್ತಂತೂ ಮಳೆ ಗೊಬ್ಬರ ಹಾಕೋಕ್ಕಾತಿಲ್ಲ ಬಿಡು ಗೆದ್ದಿಗೆ. ನಾಳೆ ನಾಡ್ದಂಗೆ ಮಳೆ ಬಿಡ್ತದೆ. ಮಳೆ ಬಿಟ್ಟ ಮೇಲೆ ಅಲ್ಲಿ ಗೊಬ್ಬರ ತಳಿಬೇಕು. ನಂಗೇನು ಪುರ್ಸೊತ್ತಿಲ್ಲ, ಪುರ್ಸೊತ್ತಿದ್ರು ನಂಗೆ ಅವ್ರು ತಳ್ದಂಗೆ ತಳಿಯಕ್ಕೆ ಬರೋದೂ ಇಲ್ಲ. ಅವ್ರೇನಾರು ಹಿಂಗೆ ಸಿಟ್ಕೊಂಡು ನಾನು ಗೆದ್ದಿಗೆ ಹೋಗಲ್ಲ ತೋಟಕ್ಕೆ ಹೋಗಲ್ಲ ಅಂತ ಕೂರ್ಬೇಕಲ್ಲ, ನಿನ್ನ ಸೊಸೆನೇ ಹೋಗಿ ಗೊಬ್ಬರ ತಳಿಯಕ್ಕೆ ಹೇಳು. ತಳಿದೇ ಇದ್ರೆ ಮಾತ್ರ ನಾನು ಈ ಸತಿ ಸುಮ್ಮನೆ ಇರಲ್ಲ. ಏನು ಇದೇ ಸೈ ರಾಜ್ಯಕ್ಕಿಲ್ದಿದ್ದು ಬುದ್ಧಿವಂತಿಕೆ ಕಂಡಳು, ಯಾರಿಗೇನು ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಸಾಕು ಮಾರಾಯ, ಸ್ವಲ್ಪ ಸುಮ್ಮನಿರು. ಈಗೆಲ್ಲ ಆಲೈಸಿದ್ರೆ ಮತ್ತೊಂದು ಥರ ಶುರು ಆಗ್ತದೆ ಇಲ್ಲಿ. ನಿಮ್ಮಿಬ್ಬರನ್ನ ಜಗಳ ಬಿಡ್ಸಕ್ಕೆ ಬರೋದು ಯಾರು?
ಏನು ಬಂದದ ಈ ಮನೆಗೆ? ಅಲ್ಲ ಏನ ಎಷ್ಟೊತ್ತಾತ ಊಟಕ್ಕೆ ಕರೀತೆ, ಹಂಗಾರೆ ಬರಬಾರ್ದಾ? ಏನೊಂದು ಅನ್ಬಿರ್ದ ಮಾಡ್ತೀರಾ ಏನಮ್ಮಾರ? ಮನೆಯಲ್ಲಿ ಎಂತಾರೊಂದು ಒಳ್ಳೆ ಸಾರು ಪಲ್ಯ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಒಂದು ಉಣ್ಣನ ತಿನ್ನನ ಅನ್ನಷ್ಟೊತ್ತಿಗೆ ಹಿಂಗಿದ್ದೊಂದು ಏನಾರು ಇರ್ತದೆ. ಅನಿಲ್ ಹುಡ್ಗನ್ ಬರಕ್ಕೆ ಹೇಳೇನಂತೆ, ಅಪರೂಪಕ್ಕೊಂದ್ಸರಿ ಸಿಕ್ಕಿದ್ದಲ್ಲ ಅಂತ. ಅವನು ಪಾಪ ಹೇಳೇನಂತೆ, ಊಟ ಕರೆದಕ್ಕ ಮಾರ ನಿಮ್ಮ ಹೆಗ್ಗಲಳ್ವಿ ಪಲ್ಯ ಇದ್ರೆ ಇರಲಿ, ನಾನು ಹೆಸರಳಜ್ಜನ ಹತ್ರ ಮಾತಾಡಿದೆ ಸುಮಾರು ದಿವಸ ಆಗ್ಯದೆ, ಮಾತಾಡ್ಬೇಕು ಬರ್ಬೇಕು ಅಂದನಂತೆ. ಅವ ಬರೋಷ್ಟೊತ್ತಿಗೆ ನೀವು ಈ ಥರ ಹುಡುಕಿ ಕೂತ್ಕೊಂಡ್ರೆ ಏನು ತಿಳ್ಕೊಬೇಕವ? ಅದು ಅಲ್ಲದೆ ಸಣ್ಣ ಮಕ್ಕಳ ಹಾಗೆ ನಾನು ಊಟ ಬಿಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಎಂತ ನಿಮ್ಮ ಯಾಜ ಸಿಟ್ಟು ಇದ್ರೆ ಮನಸ್ರ ಹತ್ರ ಇಟ್ಕೊಳ್ರಿ. ತಿನ್ನ ಅನ್ನದ ಮೇಲೆ ಅಂತ ಸಿಟ್ಟು ಮಾಡ್ತೀರಿ? ಎಷ್ಟು ದಿವಸ ಉಪವಾಸ ಇರೋಕ್ಕಾಗ್ತದೆ? ಒಂದು ಹೊತ್ತು ಎರಡು ಹೊತ್ತು, ಹೆಚ್ಚಂದ್ರೆ ಮೂರು ಹೊತ್ತು, ನಾಲ್ಕನೇ ಹೊತ್ತು ಬಂದು ಉಣ್ಬೇಕಾ ಇಲ್ಲ? ಎಲ್ಲಿ ಬಂದು ಉಣ್ತೀರಿ? ಅದ್ರ ಬದಲು ಈಗಲೇ ಉಂಡ್ರೆ ಏನಾಗ್ತದೆ? ಈ ವರ್ಷದ ಕಾಲಕ್ಕೆ ಹೆಗ್ಗಲಳ್ಬಿ ಸಿಕ್ಕಲ್ಲ. ನೀವೇ ಮತ್ತೆ ಹೇಳಿರಿ ರೊಟ್ಟಿ ಮಾಡಬೇಕು ಅಂತ. ನಾನು ಮತ್ತೆ ಅದು ಸೊಂಟ ಬೆನ್ನು ಇದ್ರೆ ಹೇಳಾರಲ್ಲ ಅಂತ ರೊಟ್ಟಿ ಮಾಡಿಟ್ಟೇನೆ, ಹಿಂಗೆ ಬಂದ್ಕೊಂಡು ಇಲ್ಲಿ ಕೂತಿರಲ್ಲ ಉಣ್ಣಲ್ಲ ಅಂತ. ಇದು ಬಲ್ಲಿ ಅನಿಲ್ ಹೊಡ್ ಬರೋರೊಳಗೆ ಆಚೆಗೆ ಬಲ್ಲಿ ನಗಾಡೇನ. ಹ ನೋಡಲ್ಲೇ ಅತ್ಲಾಗ ತಿರ್ಕಿ ಕೂತ್ಕೋತೀರಲ್ಲ, ನಿಮ್ಗೆ ಎಂತ ಆಗ್ಯದ ಅಂತೇನೆ.
ಹಾಂ ಬಂದ, ಡ್ಯೂಟಿ ಎಲ್ಲ ಮುಗೀತಾ? ಅಪ್ಪಲ್ಲಿ ಸಿಟ್ಕೊಂಡು ಕೂತಾರೆ ಊಟಕ್ಕೆ ಬರಲ್ಲ ಅಂತ. ಈ ದಿನದಲ್ಲಿ ಅವ್ರೇನಾರು ಸಿಟ್ಟು ಮಾಡ್ಕೊಂಡ್ರು ಮೂರು ನಾಲ್ಕು ದಿನ ಎಲ್ಲಿ ಗೆದ್ದಿಗೂ ಹೋಗಲ್ಲ, ತೋಟಕ್ಕೂ ಹೋಗಲ್ಲ. ಇವತ್ತು ನಾಳೆ ಎರಡು ದಿನ ಮಳೆ, ನಾಡ್ದಿಂದ ಹೊಳುವಾಗ್ತದೆ, ಗೆದ್ದಿಗೆ ಗೊಬ್ಬರ ತಳಿಬೇಕು. ಕಷ್ಟಪಟ್ಟು ತಂದಿಟ್ಟಿನಿ, ಅದು ಏನಾರು ಹಾಳಾಗ್ಬೇಕಲ್ಲ. ಅವ್ರು ತಳಿಲ್ಲ ಅಂದ್ರೆ ನೀನೇ ಹೋಗಿ ತಳಿಬೇಕು ನೋಡು. ಅಬ್ಬಬ್ಬ, ಏನು ಮಾತು ಕಲ್ತಾಳೆ ನೀನೇ ಸಯ್ಯು, ಅವ್ರ ವಯಸ್ಸಿಗೊಂದು ಬೆಲೆ ಬೇಡ ಹೇಳ್ತಿದ್ದಲ್ಲ. ಈಗ ನೋಡು, ನನ್ನ ಥೂ ಎಂತಕ್ಕೆ ಮನೆ ಒಳಗೊಂದು ನೆಮ್ಮದಿಯಿಂದ ಇರೋಣ ಅಂದ್ರೆ ಒಂದಲ್ಲ ಒಂದು ನಿನ್ನಿಂದನೇ ಶುರುವಾಗ್ತದೆ ಮನೇಲಿ. ಏನು ನಿಧಾನದಿಂದ ಕೇಳಂಗೆ ಇರಲ್ಲ, ನಾನಿರ್ಲ, ಅಮ್ಮ ಇರ್ಲ, ಕೇಳ್ತಿರ್ಲ? ಏನು ಸಣ್ಣ ಮಕ್ಳಿಗೆ ಹೆದರ್ಸ್ದಂಗೆ ಹೆದರ್ಸ್ತಿದ್ದೆ. ಇವತ್ತೇನಾರು ಅವ್ರು ಊಟಕ್ಕೆ ಬರ್ದೇ ಇರ್ಬೇಕಲ್ಲ, ಅವಾಗ ಇರೋದು ಹಬ್ಬ ನೋಡು.
ಸುಮ್ಮನೆ ಇದ್ರೊಂದಾಗೈತು, ಮತ್ತು ನನಗೆ ಮತ್ತೊಂದು ಸರಿ ಸಿಟ್ಟು ಬರ್ಸೋದು ಬೇಡ. ಇಲ್ಲಿ ಮನೇಲಿ ಕೂತ್ಕೊಂಡು ಹೇಳ್ದಂಗಲ್ಲ, ಅಲ್ಲಿ ಪೇರೆಂಟ್ಸ್ ಮೀಟಿಂಗಿಗೆ ಬನ್ನಿ ಗೊತ್ತಾಗ್ತದೆ. ಎಲ್ಲರೆದುರಿಗೆ ಹೇಳ್ತಿರ್ತಾರೆ, ಕೆಲ ಪೇರೆಂಟ್ಸಿಗೆಲ್ಲ ಗೊತ್ತಾಗಲ್ಲ, ಟೀಚರ್ಸಿಗೆ ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂತ. ನನಗೆ ಹಂಗಾತಿರ್ತದೆ. ಇನ್ನು ಕ್ಲಾಸಲ್ಲಿ ಎಲ್ಲರೆದುರಿಗೆ ಆ ಹುಡುಗಗೆ ಹೇಳಿದಾಗ ಅವನಿಗೆ ಹೆಂಗಾಗಿರ್ಬೇಡ. ಒಂದು ಸತಿ ಹೇಳೋದನ್ನು ಸರಿ ಮಾಡ್ಕೊಂತ ಇದ್ರೆ ಮತ್ತೆ ಮತ್ತೆ ಇದನ್ನೇ ಮಾಡ್ತಿರ್ತಾರೆ. ಏನು ಟೀಚರು ಅನ್ನೋದೊಂದು ಬೆಲೆ ಬೇಡ, ವಯಸ್ಸಾದಾರಂತೆ. ಎಂತಕ್ಕೆ ಇವ್ರಿಗೆ ವಯಸ್ಸು ಹೋಗಿದ್ದು?
ಸ್ವಲ್ಪ ಸಣ್ಣ ಮಾತಾಡು, ಗಂಟ್ಲು ಹಿಚ್ಚಿಬಿಡ್ತೀನಿ ಈಗಷ್ಟೇ. ಈಗ ಮೊದಲೇ ಸಿಟ್ಕೊಂಡು ಕೂತಾರೆ, ಇದನ್ನೇನಾರು ಕೇಳಿದ್ರೆ ಮತ್ತೇನಿಲ್ಲ ಈಗ.
ಮಾತಾಡ್ತಾರೆ. ಥೂ, ನಾನೊಬ್ಬ ಸೀದಾ ಸೀದಾ ಬಂದೇ ಬಿಟ್ಟೆ. ಎಂತ ನಾನೆಂತ ನೋಡ್ಲ ಮರ್ರ, ಆಚೆಗೆ ಹೋಗ್ಬೇಕಾ? ಏ ಇಲ್ಲಿ ನಿಂತಿರೋ ನಾನು ಅಡ್ಮರೆ ಹಾಕಿಂಡೀನಿ, ಆ ಕಡೆ ಏನು ನೋಡ್ಲ? ಕಣ್ ಬಿಡ್ಲಾ? ಬರ್ಲಾ ಆಚೆಗೆ? ಬರ್ಬೋದಾ? ಇಲ್ಲಿ ಹರಿದಿದ್ದು ಸಾಕು ಮಾರಯ್ಯ, ಬಾ ಈಚೆಗೆ. ಎಂತ ನೋಡದೆ ಇರೋಕ್ಕೆ ಅಂತದ? ಅದಲ್ಲದೆ ನಾನು ಇಲ್ಲಿ ನಿಂತೀನಿ ಮಾತಾಡ್ತಾ ಇದ್ದೀವಪ್ಪ. ನೀವೇನು ಗಂಡ ಹೆಂಡತಿ ಮಾತಾಡೋದೇ ಇಲ್ಲ ನೋಡೋ, ಕಣ್ಣು ಮುಚ್ಕಿದ್ದಾನಂತೆ. ಎಂತಕ್ಕಾಗಪ್ಪ, ನೀ ಬಾ ಈಚೆಗೆ ಬಾ.
ಓ, ಅನಿಲ್ ಹುಡುಗ ಬಂದೇನ. ಈ ಥರ ಅನ್ಬಿರ್ದ ಮಾಡಬೇಡಿ ಪುಣಾತ್ಮ, ಅವನಿದ್ರವ ಸುಮ್ಮನೆ ಬಲ್ಲಿ ನಾ ಆಚೆಗೆ ಹೋಗಿರ್ತೇನೆ, ಮತ್ತೆ ಅಂತ ಹೇಳಲ್ಲ ಹೆಂಗೆ ಸಿಟ್ಕು ಕೂತಾರೆ ಅಂತ. ಎದ್ ಬಲ್ಲಿ ಏನ ಬಲ್ಲಿ ಪಕ್ಕ ನಾನು ಹೋಗಿರ್ತೀನಿ.
ಆ ಎಂತಕ್ಕೆ ಮಾದಪ್ಪಜ್ಜ ಸಿಟ್ಕೊಂಡು ಕೂತಿರಲ್ಲ ಕೇಳ್ತಿದ್ದೀರಾ? ಸಿಟ್ಕೊಂಡ್ದೆ ಮತ್ತೆಂತ ಮಾಡೋದ್ರಿ? ನಮ್ಮನೇಲಿ ಒಬ್ರೊಬ್ರು ಎದೆಲ್ಲಿ ಹಣ ಎಷ್ಟು ಕೊಟ್ಟದೆ ಗೊತ್ತಾನೋ? ಅದರಲ್ಲೂ ನಮ್ಮ ಪಾಪಣ್ಣನ ಹೆಂಡ್ತಿಗಂಕನ ಏನು ಭೂಮಿ ಮೇಲೆ ಇಲ್ಲ ಅದು. ಅಸ್ತವಸ್ತ ಯಾಜ ಮಾಡಿಬಿಡ್ತ್ರಿ. ಎಂತಕ್ಕೆ ಅಂದರೆ ಮತ್ತೆಂತ ಅಲ್ಲ, ಮಾಲಿಂಗನ ಮಗಳು ಡ್ಯೂಟಿಗೆ ಹೋತದ್ರಿ ಪ್ಯಾಟಿಗೆ. ಅದು ಈಗ ಪುಳ್ಳುಡುಗನ ಇಸ್ಕಾಲಿಗೆ ಟೀಚರಾಗಿ ಹೋಗೋದು ಅಂತ ನಂಗೆ ಹಿಂದೆ ಗೊತ್ತಾಗಿದ್ದು, ಬಂದು ಹೇಳಿದ್ಮೇಲೆ ನಂಗೆ ಅಂತ ಗೊತ್ತಿಲ್ಲ. ದಿನ ನಾ ತೋಟದಿಂದ ಬರೋ ನೋಡ್ತಿದ್ನಲ್ಲ, ಬಸ್ಸಿಗೇನು ಗಡ್ಬಿಡಿಲಿ ಹೋತಿತ್ತು. ಪುಟಪ್ಪನ ಮಗ ಅದಾನೆ, ಅವ ಏನು ಕಾದು ನಿಂತ್ಕೊಂಡವ ಮಟ್ಟಿ ಸಂದಿಲ್ಲಿ. ಅದು ಬಂದಕ್ಕೂ ಇಬ್ಬರು ಏನು ನಗಾಡ್ತಾ ಮಾತಾಡ್ತಾ ಹೋಗೋದು ಬಸ್ ಸ್ಟ್ಯಾಂಡ್ ಬಿಡೋ ತನಕನ. ಇವ ಅದನ್ನು ಬಸ್ ಹಚ್ಚಿ ವಾಪಸ್ ಬರೋದಪ್ಪ ದಿನಾನುವ. ಇಂದ ಹಂಗಾರ ಅಲ್ಲಿ ಸಿಕ್ತಲ್ಲ, ಅವಾಗ ಹೇಳ್ದೆ ಹಿಂಗೆಲ್ಲ ಮಾಡಬೇಡಿ, ಗೊತ್ತಾಗಲ್ಲ ನಿಮಗೆ ಪ್ರಾಯದ ಹುಡುಗರಿಗೆ. ಒಂದು ಒಂದು ವೇಳೆ ಲಗ್ನ ಆಗೋದಾದ್ರೆ ಬೇಕಾದ್ರೆ ಹಿಂಗೆ ಮಾತಾಡಿ, ಇಲ್ದಿರ ಇಲ್ಲಿಂದ ಇಲ್ಲಿ ಕೈದು ಮಾಡಿಬಿಡಿ. ನಾನೇನೋ ಹಿಂಗೆ ಹೇಳ್ತೀನಿ, ಉಳಿದವರೆಲ್ಲ ಊರು ತುಂಬ ಬೇಕಾದಂಗೆ ಮಾತಾಡ್ತಾರೆ ಅಂತ ಸಾಪ್ ಸೀದಾ ಹೇಳಿದ್ದಪ್ಪ ನಾನು ನ್ಯಾಯ ರೀತಿಲಿ. ಅದಕ್ಕೆ ಒಂದು ದೊಡ್ಡ ಕೋಡ್ ಮಾಡ್ಕೊಂಡು ಇಸ್ಕೂಲಲ್ಲಿ ಪುಳ್ಳ ಹುಡುಗನ ಕರೆದ್ಕೊಂಡದಂತೆ. ಏನು ಹಿಂಗೆ ಹೇಳೋದಂದ್ರೆ ಏನು ನಿಮ್ಮ ಅಜ್ಜ ಅಂತ. ಅವ ಬಂದು ತಾಯಿ ಹತ್ರ ಎಂತ ಹೇಳೋಣ, ಇದು ಏನು ಅದಿಯಲ್ಲ ಬಹಳ ಇದು ಏನು ಅಸ್ತವಸ್ತ ಯಾಜ ಮಾಡಿಬಿಡ್ತಪ್ಪ, ವಯಸ್ಸಾದ ಮಾನದೊಂದು ಲೆಕ್ಕಕ್ಕೆ ತಗೊಂಡೆ. ಅದಕ್ಕೆ ಅದಕ್ಕೆ ಈಗ ಹೇಳ್ತೀನಿ, ನೋಡ್ತೀನಿ ಎಷ್ಟು ದಿವಸ ಯಾಜ ಮಾಡ್ತಾರಂತ. ಊಟನೂ ಮಾಡಲ್ಲ ತಿಂಡಿನೂ ಮಾಡಲ್ಲ ಅಂದೆ ನಾನು. ಥೋ, ನಿಮ್ಮ ಹುಲಿ ಹಿಡಿತಲ್ಲ. ನಾನು ಹಂಗಾರೆ ಮಾದಪ್ಪಜ್ಜನ ಹತ್ರ ಮಾತಾಡದೆ ಸುಮಾರು ದಿವಸ ಆಗಿದೆ, ಖುಷಿಲಿ ಮಾತಾಡಬೇಕು ಅಂತ ಬಂದೆ. ಅವರಿಗೆ ಸಿಟ್ಟು ಬರ್ಸ್ ಕೂರ್ಸಿಟ್ಟಿರಲ್ಲ. ನಾನು ಹೋದ್ರೆ ನನ್ನ ಹತ್ರ ಮಾತಾಡ್ತಾರೆ ಅವರು, ನನಗೂ ಬೈಯಕ್ಕೆ ಬರ್ತಾರೇನ. ನೀವು ಮಾಡೋ ಕೆಲಸ ಒಂದೆರಡಲ್ಲ ನೋಡಿ. ಪಾಪ ನಮ್ಮ ಮಾದಪ್ಪಜ್ಜ ಯಾವಾಗ ನೋಡಿದ್ರೂ ಅವ್ರ ಮೇಲೆ ಕಣ್ಣು ನಿಮಗೆ.
ನೀವು ಹೋಗು ಹುಡ್ಗ, ಅಲ್ಲ ಕರಿ ನೋಡೋಣ, ನೀ ಕರೆದ್ರ ಅಲ್ಲ ಅನ್ನಲ್ಲ.
ಓ ಮಾದಪ್ಪಜ್ಜ, ನೀವು ಅತ್ಲಗೆ ತಿರ್ಕೊಂಡಿದ್ದು ನೋಡಿದೆ ನಾನು. ನನ್ನ ಮೇಲೆ ಎಂತಕ್ಕೆ ಸಿಟ್ಟು ನಿಮಗೆ? ಹೋಗ್ಲಿ ಬಿಡಿ, ಆ ಯಾರು ಎಂಥದಾರು ಹೇಳ್ಕೊಂಡ್ಲೆ ನಂಗೆ ಗೊತ್ತು ನಮ್ಮ ಮಾದಪ್ಪಜ್ಜ ಹೆಂಗೆ ಅಂತ. ಊಟ ಮಾಡೋಣ ಬಲ್ಲಿ. ಹೆಗ್ಗಲಳ್ವಿ ಪಲ್ಯ ಅಂತೆ, ಪಾರ್ವತತೆ ರೊಟ್ಟಿ ಮಾಡ್ಯಾರಂತೆ, ಅದು ನಿಮಗಾಗಿ ಅಷ್ಟು ಪ್ರೀತಿಯಿಂದ ಮಾಡ್ಯಾರೆ ಮಾರ್ರ. ಓ, ಸಿಟ್ಟು ಮಾಡ್ಬೇಕು ಅಂತ ನಾಟಕ ಮಾಡ್ತಿದ್ದೀರಿ ಅಲ್ಲ? ಓ, ಅಲ್ಲಿ ಮೀಸೆ ಕೆಳಗೆ ಒಂಚೂರು ನಗು ಕಂಡಂಗೆ ಆತಾದಿಯಪ್ಪ, ಪೂರ್ತಿ ನಗಾಡ್ಬಿಡಿ ಅತ್ಲಾಗೆ. ಹೋಗ್ಲಿ, ಆಗಿದ್ದಾತು. ಒಂದ್ಸರಿ ಸಾವಂತ್ರಿ ನೆನಪು ಮಾಡ್ಕೊಳ್ಳಿ ನೋಡೋಣ, ಸಿಟ್ಟು ಪೂರ್ತಿ ಕಾಲಲ್ಲಿ ಇಳ್ದು ಹೋತದ ನೋಡಿ ಬೇಕಾರೆ. ಹುಡ್ಗ, ನೀ ಸುಮ್ಮನಿರು. ನಮ್ಮ ಮನೇಲೆಲ್ಲ ಮಾಡೋ ನಾಟಕ ನೋಡಿದ್ರೆ ನೀನು ಏನಂತೀಯ? ನೋಡಿ, ನಾನು ಹೇಳಿದ್ದೇನಾರು ಸುಳ್ಳ? ಮುಖದಲ್ಲಿ ಕಳೆ ನೋಡಿ ಹೆಂಗೆ ಬಂತೀಗಂತ. ಆಗಲಿ ಆಗಲಿ, ಇದೇ ಜೋಶಲ್ಲಿ ಊಟಕ್ಕೆ ಬಂದ್ಬಿಡಿ. ಪಾಪ ಪಾರ್ವತತೆ ಹೆಗ್ಗಲಳ್ಬಿ ಪಲ್ಯ ರೊಟ್ಟಿ ಮಾಡ್ಕೊಂಡು ಕಾಯ್ತಾ ಇದ್ದಾರೆ, ನಿಮಗೂ ಹಶುವಾಗಿರ್ತದೆ ಪಾಪ. ಇಲ್ಲ, ನನಗೇನು ಹಸು ಆಗ್ಲ. ಹಸು ಆಗಿದ್ರೆ ಇವನ್ನೆಲ್ಲ ಕಾದು ಕೂತ್ಕೋತಿರ್ಲ, ನಾ ಹೋಗಿ ಉಣ್ತಿದ್ದೆ. ಇವಕ್ಕೇನು ಹೆದ್ರದು? ನೋಡೋಣ ಏನು ಮಾಡ್ತವೆ ಅಂತ ಹಂಗೆ ಮಾಡಿದೆ ನೋಡ್. ಈಗ ನೋಡ, ಒಣ್ಸುಟ್ಟು ಬೆಕ್ಕಿನ ಹಾಗೆ ಓಡಾಡ್ತವೆ. ಅವಾಗ ಅದು ಆ ಥರ ಮಾತಾಡೋಷ್ಟೊತ್ತಿಗೆ ಒಬ್ರು ಏನಾರು ಹೇಳಿದ್ರು ಅಂತ ಮಾಡ್ದ. ಆತಲ್ಲ ಬಿಡಿ, ಹೇಳಿದ್ನಿ ಎಷ್ಟೊತ್ತು ಹೇಳೋದು. ಈಗ ಊಟ ಮಾಡೋಣ ಬನ್ನಿ. ನನಗೆ ಹಶು ಆತ ಅದೇ ಮಾರ್ರ, ನಿಮ್ಗೆ ಹಶು ಇಲ್ಲ ಅಂತೀರಲ್ಲ, ಏನು ನಿಮ್ಮ ಹೊಟ್ಟೆಲಿ ಏನು ಗುಮ್ ಕೂತದನ್ರಿ? ಅಲ್ಲೋ, ಆತಿಂದ ಬರೋಷ್ಟೊತ್ತಿಗೆ ಗುಂಡಪ್ಪನ ಹಿಡ್ತಿ ತಳಗಿಂದಾಸೆ ಹೆಗಲಳಬಿ ಪಲ್ಯ ಮಾಡಿತ್ತಂತೆ, ಹಾಕಿ ಕೊಟ್ಟಿತ್ತು. ಭಾಳ ಗನಾಗಿ ಮಾಡಿತ್ತು, ಭಾಳ ಗನಾಗಿ ಮಾಡಿತ್ತು. ಹೊಟ್ಟೆ ತುಂಬಿ ಹೋಗಿದೆ. ಹಂಗಾಗಿ ಚೂ ತಡ್ದು ಉಣ್ಣೋಣ ಅಂತ ಇವ್ ಮನ್ಸಿಗೆಲ್ಲ ಸಿಟ್ಕೊಂಡೇ ಕೂತೀನಿ ಅಂತ ಮಾಡೇವೆ. ನೋಡೋಣ ಹಂಗೆ ತಿಳ್ಕೊಂಡ್ಲಿ ಅಂತ ನಾನು ನಾಟಕ ಮಾಡಿದೆ.